ಜನಸಾಮಾನ್ಯರ ಸಂಕಷ್ಟಗಳಿಗೆ ಸೂಕ್ತ ಸಲಹೆ, ಸಮಾಧಾನ ಹಾಗೂ ವೇದೋಕ್ತ ಪರಿಹಾರಗಳನ್ನು ಕೊಡುವಲ್ಲಿ Dhaarmik ಸಂಸ್ಥೆ ಸದಾ ಕಾರ್ಯೋನ್ಮುಖವಾಗಿದೆ. ಶ್ರೀರಾಮ್ ಭಟ್ ಗುರುಜಿ ಅವರ ಮಾರ್ಗದರ್ಶನದಲ್ಲಿ ಈಗ ಬಹುಜನ ನಿರೀಕ್ಷಿತ ವಿವಾಹ ಸಮಸ್ಯೆಗಳ ಪರಿಹಾರಕವಾದ ವಿಶೇಷ ಹವನಗಳನ್ನು ಕೈಗೊಳ್ಳಲಾಗಿದೆ. ನಿಮ್ಮ ಮಕ್ಕಳಿಗೆ ವಿವಾಹ ಭಾಗ್ಯ ಕೂಡಿ ಬಂದಿಲ್ಲವಾ? ಜಾತಕಗಳು ಹೊಂದಾಣಿಕೆಯಾಗುತ್ತಿಲ್ಲವಾ? ಕಂಕಣ ಭಾಗ್ಯ ಕೈಗೂಡಿ ಬರಲು ಏನು ಮಾಡಬೇಕು? ಒಳ್ಳೆಯ ಉದ್ಯೋಗ, ಹಣವಂತರನ್ನು ಕೈ ಹಿಡಿಯುವ ಯೋಗಕ್ಕೆ ಏನು ಮಾಡಬೇಕು? ಅನುರೂಪ ಲಾವಣ್ಯ ಹುಡುಗಿ ಮನೆ ಸೇರಲು ಯಾವ ಪರಿಹಾರ ಮಾಡಿಸಬೇಕು? ಇಂತಹ ಗೊಂದಲಗಳಿಗೆ ಪರಿಹಾರಾರ್ಥವಾಗಿ ಶ್ರೀರಾಮ್ ಭಟ್ ಗುರೂಜಿಯವರು ನವಗ್ರಹ ಪೂರಕ ಸ್ವಯಂವರ ಪಾರ್ವತಿ ಮಹಾಯಾಗ, ಲಗ್ನ ಯೋಗ ಯಂತ್ರ, ಸ್ವಯಂವರ ಪಾರ್ವತಿ ಯಂತ್ರ, ವಿವಾಹ ಸಿದ್ಧಿಪ್ರದವಾದ ಈ ಪರಿಹಾರವನ್ನು ಸ್ವತಃ ಗುರೂಜಿಯವರೇ ನೆರವೇರಿಸಿಕೊಡಲಿದ್ದಾರೆ. ಶೀಘ್ರ ವಿವಾಹ ಪ್ರಾಪ್ತಿಗೆ ಹಾಗೂ ಸುಖಿ ವೈವಾಹಿಕ ಜೀವನಕ್ಕಾಗಿ ಮಾರ್ಚ್ ಇಪ್ಪತ್ಮೂರು ಭಾನುವಾರದಂದು ಈ ವಿಶೇಷ ಕಾರ್ಯಕ್ರಮ ನಡೆಯಲಿದ್ದು, ಕೇವಲ ನಲವತ್ತೆಂಟು ವಧು ವರರಿಗೆ ಮಾತ್ರ ಅವಕಾಶವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ಸಂಖ್ಯೆಗೆ ಸಂಪರ್ಕಿಸಿ: ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಎರಡು ಐದು ಐದು ನಾಲ್ಕು ನಾಲ್ಕು.